ಶಾಸಕರುಗಳು ಮಾಡಿದ್ದಾರೆ, ಪಕ್ಷದ ಕಾರ್ಯಕರ್ತರು ಮಾಡಿಲ್ಲ. ಈ ಭಾಗದಲ್ಲಿ ಪಕ್ಷದ ಶಾಸಕರುಗಳನ್ನ ಪಕ್ಷದ ಶಾಸಕರುಗಳು ಮಾಡಿದ್ದಾರೆ, ಒಪ್ಕೊಳ್ಳೋಣ, ಅಭಿನಂದಿಸೋಣ. ಬಟ್ ಇವತ್ತು ನಮ್ಮ ಕಾರ್ಯಕರ್ತರು 30 ವರ್ಷ ನಾವು ಪಕ್ಷದಲ್ಲಿ ದುಡಿದು, ಇವತ್ತು ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳು 30 ವರ್ಷ ಕಾಲಗಳಿದ್ದು, ಇವತ್ತು ಎಲ್ಲ ರೀತಿಗಳಲ್ಲಿ ಇದನ್ನು ನಾವೆಲ್ಲ ಪಡೆದಿಸ್ಕೊಂಡು ಇವತ್ತು ಪ್ರತಿಯೊಂದು ಕೂಡ ಸರ್, ಇವತ್ತು ಕ್ಷೇತ್ರದಲ್ಲಿ ನಾವು ಏನೇನ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ಎಲ್ಲ ರೀತಿಗಳಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಆಫೀಸರ್ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ತಾವು ಬರ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ನಾವು ಇವತ್ತುವರೆಗೂ ಅಷ್ಟೇ, ನಿನ್ನೆವರೆಗೂ ಅಷ್ಟೇ, ಯಾವ ಮುಂದಿನ ದಿನಗಳು ಅಷ್ಟೇ, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಸಿದ್ಧಾಂತವಾಗಿದ್ದೀರಿ, ಸಿದ್ಧಾಂತವಾಗಿ ಕೆಲಸ ಮಾಡ್ತಾ ಇದ್ದೀರಿ, ಸಿದ್ಧಾಂತವಾಗಿ ಇರ್ತೀರಿ. ಕೆಪಿಸಿಸಿಯ ಪರಿಶಿಷ್ಟ ಜಾತಿಯ ವಿಭಾಗದ ನಿಷ್ಠಾವಂತ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಹಲವಾರು ವರ್ಷಗಳಿಂದ ರಾಷ್ಟ್ರ ಮಟ್ಟದಲ್ಲಾಗಲಿ, ರಾಜ್ಯ ಮಟ್ಟದಾಗಲಿ, MLA ಆಗಲಿ ಮತ್ತು MLC ಆಗಲಿ ಮತ್ತು ನಿಗಮ ಮಂಡಳಿಗಳಾಗಲಿ ನಾಮನಿರ್ದೇಶಕರಾಗಲಿ ಮಾಡೋ ಇದರಲ್ಲಿ ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಗಣ್ಯರಿಗೆ ನಿಗಮ ಮಂಡಳಿಗಳು ಮತ್ತು ನಾಮನಿರ್ದೇಶಕರನ್ನು ಮಾಡಬೇಕಂತೇಳಿ ನಾವು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಸಮರ್ಥ ನಾಯಕರಿಗೆ, ರಾಜ್ಯಾಧ್ಯಕ್ಷರಿಗೆ, ಧರ್ಮಸೇನೆಯವರು ಕೂಡ ಅವರ ಧರ್ಮಸೇನವರ ನೇತೃತ್ವದಲ್ಲಿ ನಾವು ಎಲ್ಲ ರೀತಿಗಳಲ್ಲಿ ಕೂಡ ಇವಾಗ ಜಿಲ್ಲೆಯ ಪ್ರಸ್ತಾವ ಏನು ಈ ಭಾಗದಲ್ಲಿ ಆಗಬೇಕು ಅಂತೇಳಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ನಾವು ಪರಿಶಿಷ್ಟ ಜಾತಿಯ ಮತ್ತು ಎಲ್ಲ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮತ್ತು MLC ಆಗಲಿ, MLA ಆಗಲಿ, ಈಗ ಏನೇ ನಾಮನಿರ್ದೇಶನಗಳು ಮಾಡಬೇಕಂದ್ರೂ ಪರಿಶಿಷ್ಟ ಜಾತಿಯ ಘಟಕದ ಎಲ್ಲ ರೀತಿಗಳಲ್ಲಿ ಕೂಡ ಇವತ್ತು ರಾಜ್ಯದಲ್ಲಿ ಇವತ್ತು ತಾವು ಕಂಡಂಗೆ ಎಲ್ಲ ರೀತಿಗಳಲ್ಲಿ ಕೂಡ ಇವಾಗ ರಾಜ್ಯದಲ್ಲಿ ಪ್ರತಿಯೊಂದು ಘಟಕಗಳಲ್ಲೂ ಕೂಡ ಇವಾಗ ರಾಜ್ಯ SC SCನ ಎಲ್ಲ ರೀತಿಗಳಲ್ಲೂ ಕೂಡ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಪ್ರತಿಯೊಂದು ಕೂಡ ರಾಜ್ಯ ಮಟ್ಟದಲ್ಲಾಗಲಿ, ಜಿಲ್ಲಾ ಮಟ್ಟದಲ್ಲಾಗಲಿ ಪರಿಶಿಷ್ಟ ಜಾತಿನ ಭಾಳ ರಾಜ್ಯ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮಾನ್ಯ DK Shivakumar ಅವ್ರಿಗೂ ನಾವು ವಿನಂತಿ ಮಾಡೋದಷ್ಟೇ, ನಾವು ಘಟಕದ ಏನು ಪದಾಧಿಕಾರಿಗಳಿದ್ದೀರಿ, ಪದಾಧಿಕಾರಿಗಳನ್ನು ರಾಷ್ಟ್ರ ಮಟ್ಟದಲ್ಲೇ ಆಗಲಿ, ರಾಜ್ಯ ಮಟ್ಟದಲ್ಲಾಗಲಿ, ಜಿಲ್ಲಾ ಮಟ್ಟದಲ್ಲಾಗಲಿ, ರಾಜ್ಯ ಮಟ್ಟದಲ್ಲಿ ಈ ಎಲ್ಲ ರೀತಿಗಳಲ್ಲಿ ಕೂಡ ಘಟಕದ ಪದಾಧಿಕಾರಿಗಳನ್ನು ಎಲ್ಲ ನೇಮಕಾತಿ ಮಾಡಬೇಕಂತೇಳಿ ನಾವು ಅವರಲ್ಲಿ ವಿನಂತಿ ಮಾಡ್ಕೊತೀವಿ. ಅದೇ ರೀತಿಯಾಗಿ ಇವತ್ತು ಈ ನಮ್ಮ ಕ್ಷೇತ್ರದ ಉಸ್ತುವಾರಿ ಸಚಿವರಾಗ್ಬೋದು, ಶಾಸಕರುಗಳಾಗ್ಬೋದು, ಎಲ್ಲರೂ ಒಟ್ಟುಗೂಡಿ ನಾವು ಎಲ್ಲ ರೀತಿಗಳಲ್ಲಿ ಇದು ಮಾಡಿ ಇವತ್ತು ಪಕ್ಷದ ನಿಷ್ಠಾವಂತ ನಾವು 35 ವರ್ಷಗಳ ಕಾಲನೂ ಪಕ್ಷದಲ್ಲಿ ಕೆಲಸ ಮಾಡಿದ್ದೀವಿ. ನಮಗೆ ರಾಜ್ಯ ಮಟ್ಟದಲ್ಲಿ ಆಯ್ಕೆ, ರಾಜ್ಯ ಮಟ್ಟದಾಗಲಿ, ಜಿಲ್ಲಾ ಮಟ್ಟದಲ್ಲಾಗಲಿ, ರಾಷ್ಟ್ರ ಮಟ್ಟದಲ್ಲಾಗಲಿ ನಮ್ಮನ್ನು ಗುರುತಿಸಿ ನಿಜ ನಮಗೆ ಒಂದು ದುಡಿಯೋದಕ್ಕೂ ಪಕ್ಷದಲ್ಲಿ ಒಂದು ಸಿದ್ಧವಂತ ಇದ್ದೀರಿ. ಅದೇ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಈ ಭಾಗದಲ್ಲಿ ನಾವು ಇವತ್ತು 35 ವರ್ಷಗಳ ಕಾಲನೂ KH ಮುನಿಯಪ್ಪನವರ ಅವರ ಆಶೀರ್ವಾದದೊಂದಿಗೆ, ಅವರ ಜೊತೆಯೊಂದಿಗೆ ನಾವೆಲ್ಲ ಪಕ್ಷದ ಸಿದ್ಧಾಂತಗಳು ಕೂಡ ಬಳವರಿಸಿ ಇವತ್ತು ಪಕ್ಷದಲ್ಲಿ ಯಾರೇ ಬರಲಿ, ಏನೇ ಬರಲಿ, ನಾವು ಅದನ್ನು ಗುರುತಿಸಿ ಪಕ್ಷದಲ್ಲಿ ಆ ಹೈಕಮಾಂಡಿಂದ ಏನು ನಿರ್ಧಾರ ಬರ್ತದೋ ಆ ನಿರ್ಧಾರನ ಬದ್ಧವಾಗಿ ಎಲ್ಲ ರೀತಿಗಳಲ್ಲೂ ಕೂಡ ನಾವು ಕೆಲಸ ಮಾಡಿದ್ದೀವಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಅಷ್ಟೇ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಒಳಪಡಿಸಿ ನಾವೆಲ್ಲ ಕೆಲಸ ಮಾಡೋದಕ್ಕೂ ಸಿದ್ಧವಾಗಿದ್ದೀರಿ. ನಮಗೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಏನೋ ಒಂದು ಗುರುತಿಸಿ ನಮಗೂ ಒಂದು ಸ್ಥಾನಮಾನ ಕೊಡಬೇಕು ಅಂತೇಳಿ ನಾವು ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಒಟ್ಟುಗೂಡಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಇಲ್ಲ ಸರ್, ಮುಖ್ಯಮಂತ್ರಿಗಳು ಬದಲಾವಣೆ ಮಾಡಬೇಕಂತೆಲ್ಲ ಜಿಲ್ಲೆಯಲ್ಲಿ ಒಂದು ಗಮನಕ್ಕೆ ಕಾರ್ಯಕರ್ತರಿದ್ದಾರೆ, ಕಾರ್ಯಕರ್ತರನ್ನ ಇವು SC ಬ್ಲಾಕ್ನ ಎಲ್ಲ ಅಧ್ಯಕ್ಷರುಗಳಿದ್ದಾರೆ, ಎಲ್ಲರೂ ಸಮ್ಮುಖದಲ್ಲಿ ತೆಗೆಸ್ಕೊಂಡು ಆ ಕ್ಷೇತ್ರದ ಶಾಸಕರುಗಳು ಒಂದು ರಾಜ್ಯ ಮಟ್ಟದಲ್ಲಾಗಲಿ, ರಾಷ್ಟ್ರ ಮಟ್ಟದಲ್ಲಾಗಲಿ ಎಲ್ಲ ಒಂದು ಕಡೆ ನಮಗೆ ಪದವಿ ಕೊಡಬೇಕು ಅಂತ ಕೇಳ್ತಾ ಇದ್ವಿ, ನಾಮನಿರ್ದೇಶಕರು ಮಾಡಬೇಕು ಅಂತ. KPCCಯಲ್ಲಿ ಕೂಡ ನಾವು ಜಿಲ್ಲಾ ಅಧ್ಯಕ್ಷರುಗಳೆಲ್ಲ ಸೇರಿ ಇವತ್ತು ಎಷ್ಟು ರಾಜ್ಯದಲ್ಲಿ ಎಷ್ಟು ಜಿಲ್ಲಾ ಅಧ್ಯಕ್ಷರುಗಳಿದ್ದೀರೋ, SC ಘಟಕದ ಅಧ್ಯಕ್ಷರುಗಳು ಎಲ್ಲರೂ ಭಾಗವಹಿಸಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಸಿದ್ದರಾಮಯ್ಯನವರು ಎಲ್ಲರೂ ಇವ್ರನ್ನ ನಮ್ಮ DK Shivakumar ಅವರನ್ನ ಭೇಟಿ ಮಾಡಿ ನಾವೆಲ್ಲ ಪರಿಗಣಿಸಿದ್ವಿ. ಇವತ್ತು ಜಿಲ್ಲೆಯ ಪ್ರಕಾರ ನಾವು ಒಂದು ಸಭೆಗಳು ಮಾಡಬೇಕು, ಪತ್ರಿಕಾಗೋಷ್ಠಿ ಮಾಡಬೇಕು. ಯಾಕಂತ ಹೇಳಿದ್ರೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಸದಸ್ಯರುಗಳು ಇವತ್ತು 15 ವರ್ಷ, 16 ವರ್ಷ ಇವತ್ತು ಪಕ್ಷದಲ್ಲಿ ಸಿದ್ಧಾಂತವಾಗಿ ಕೆಲಸಗಳು ಮಾಡಿದ್ದಾರೆ. ಅವರಿಗೂ ಆ ಸ್ಥಾನಗಳಲ್ಲಿ ಕೂಡ ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ ಕೂಡ ಇವಾಗ ರಾಮಯ್ಯನವ್ರನ್ನ ಈ ಭಾಗದಲ್ಲಿ ನಾಮಿನಿ ನಿರ್ದೇಶಕರು ಮಾಡಿದ್ದಾರೆ. ಎಲ್ಲ ರೀತಿಗಳಲ್ಲಿ ಕೂಡ ಮಾಡಲಿ ಅಂತೇಳಿ ಎಲ್ಲ ತಾಲೂಕುಗಳಲ್ಲೂ ಮಾಡಬೇಕು. ಮತ್ತು ಈ ಪರಿಶಿಷ್ಟ ಜಾತಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಏನಿದ್ದಾರೆ ಎಲ್ರಿಗೂ ಕೂಡಿಸ್ಬೇಕು. ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಧರ್ಮಸೇನವರಾಗ್ಬೋದು, ಅವ್ರನ್ನೂ ಇವಾಗ MLC ಏನು SC ಇದಕ್ಕೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಮ್ಮ SC ಘಟಕದಕ್ಕೆ ಇವು ನಾಮನಿರ್ದೇಶಕರು MLC ಕೂಡ ಅಲ್ಲಿಂದ ಮಾಡಬೇಕು ಅಂತ ಹೇಳಿ ಕೂಡ ನಾವು ಅದನ್ನು ಎಲ್ಲ.